ಬೆಳ್ಳಿ ಬೆಳ್ಳಿ ಬೆಳ್ಳಿ. ಅಡ್ಬೀಳು ಅಡ್ಬೀಳು, ಏ ಫುಲ್ ಉದ್ದಕ್ಕೆ ಬೀಳು. ಅಯ್ಯೋ ಸಾಕು ಸಾಕು ಸಾಕು.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು divya gowda YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಗೌರಿ ಹಬ್ಬ, ಹಾಗಾಗಿ ಇವತ್ತಿನ ವ್ಲಾಗ್ನ ಸ್ವಲ್ಪ ವಿಶೇಷವಾಗಿರುತ್ತೆ. ಸೊ ಮಾಮೂಲಿ ಹಬ್ಬ ಅಂದಾಗ ದೇವ್ರ ಪೂಜೆ ಎಲ್ಲ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನ ತೊಳೆದು ಪೂಜೆಗೆಲ್ಲ ರೆಡಿ ಮಾಡಿದ್ದೆ ನಾನೇ. ಅಮ್ಮ ಆಮೇಲೆ ಪೂಜೆ ಮಾಡ್ತೀನಿ ಅಂತ ಅಂದರು. ಸೊ ಅವ್ರ ಕೆಲಸ ಇತ್ತಲ್ಲ, ಕೆಲಸಕ್ಕೆ ಹೋಗೋಕ್ಕೆ ಅವ್ರು ಪೂಜೆ ಮಾಡಿಬಿಟ್ಟು ಹೊರಟರು. ನಾನು ನಾಷ್ಟ ಮಾಡಬೇಕಿತ್ತು. ಸೊ ಹಾಗಾಗಿ ನಾಷ್ಟ ಪ್ರಿಪೇರ್ ಮಾಡೋದಕ್ಕೆ ಬಂದೆ. ಅಮ್ಮ ಪೂಜೆ ಮಾಡ್ತಾಯಿದ್ರು. ಸೊ ನಾನು ನಾಷ್ಟ ಮಾಡಿಕೊಟ್ಟಾದಮೇಲೆ ಅವರು ಕೂಡ ನಾಷ್ಟ ಎಲ್ಲ ಮಾಡ್ಕೊಂಡು ಹೋದರು. ಫಸ್ಟ್ ಟೈಮ್ ನಾನು ಪಾಲಕ್ ಪನ್ನೀರ್ ಅಂತ ಸಾರಿ ಪಾಲಕ್ ರೈಸ್ ಮಾಡಿದ್ದೆ. ಸಖತ್ತಾಗಿತ್ತು ನಿಜವಾಗ್ಲೂ. ಇನ್ನೊಂದ್ಸಲಿ ಅಂದರೆ ಈಗಿಂದ ನನ್ನ ನಾಷ್ಟಗಳಲ್ಲಿ ಇದು ಒಂದು ಆ್ಯಡ್ ಆಗುತ್ತೆ ಅಂತಲೇ ಅನ್ಬೋದು. ಸೊ ನಾನು ಅಂದ್ಕೊಂಡಿರಲಿಲ್ಲ. ಸೊ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಸೊಪ್ಪಿನ ಐಟಮ್ಸ್ ಜಾಸ್ತಿ ಕೊಡೋಣ ಕೊಡಬೇಕು ಅಂತ ಅಂದಿದ್ರು ಅಂತ ಅಂದ್ಬಿಟ್ಟು ನಾನು ಪಾಲಕ್ ಸೊಪ್ಪನ್ನ ತಂದು ಒಂದು ರ್ಯಾಂಡಮಾಗಿ ಒಂದು ವೀಡಿಯೋಸ್ ನೋಡಿ ಸ್ಟಾರ್ಟ್ ಮಾಡಿದೆ. ಬಟ್ ಅಮೇಝಿಂಗಾಗಿ ಬಂದಿತ್ತು. ಸೊ ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಪಾಲಕ್ ರೈಸ್ನ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಅದಾದಮೇಲೆ ಅಮ್ಮ ಎಲ್ಲ ಪೂಜೆ ಮಾಡಿ ಹೋದರು. ನಾನು ಕೂಡ ನಾಷ್ಟ ಮಾಡೋಕ್ಕೂ ಮುಂಚೆ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮ ಬೆಳ್ಳಿ ಆವಾಗ ಎದ್ದಿದ್ದ, ಅಂದರೆ ಅವನಿಗಿನ್ನೂ ಸ್ನಾನ ಮಾಡಿಸಿರ್ಲಿಲ್ಲ. ಸೊ ಮರ ನಮಗೆ ಬೇರೆ ಕಡೆ ಇಡೋದಕ್ಕೆ ಜಾಗ ಇಲ್ಲ. ಸೊ ಅದಕ್ಕೋಸ್ಕರ ಈ ಥರ ಇಟ್ಟಿದ್ದೆ. ಅವನು ಬಂದು ಬಂದು ಮರ ಉಂಡ್ರಿಸೋದು ಅಥವಾ ಹೂವು ತೆಗ್ದ ತೆಗ್ದಾಕೋದು ಇದೇ ಥರ ಮಾಡ್ತಿದ್ದ. ಹಾಗಾಗಿ ಗಂಧಕಡ್ಡಿ ಖಾಲಿ ಕವರ್ನ ಕೊಟ್ಬಿಟ್ಟು ಈಚೆ ಎಸಿ ಹೋಗು ಅಂತ ಕಳಿಸ್ದೆ. ಅವನು ಅದನ್ನಾರು ಎತ್ಕೊಂಡು ಹೋಗ್ತಾನೆ ಅಂತ, ಬಟ್ ಅವನು ಅದನ್ನೂ ಎತ್ಕೊಂಡು ಹೋಗ್ತಿರಲ್ಲ. ಅದಾದಮೇಲೆ ಇನ್ನೊಂದು ಎರಡು ಸಲ ಹೇಳಿದಾಗ ತಗೊಂಡು ಹೋದ. ಅವನಿಗೆ ಸ್ನಾನ ಮಾಡಿಸಿಲ್ಲ ಅಂತ ಅಂದರೂ ಅವನಿಗೆ ದೇವ್ರ ಮನೆಯೊಳಗಡೆ ಬಂದು ನಿಂತ್ಕೊಬಿಡ್ಬೇಕು. ನಾನು ಪೂಜೆ ಮಾಡ್ತಿದ್ರೆ ನನ್ನ ಹಿಂದೆಲೇ ನಿಂತಿರ್ತಾನೆ. ಅವನ ಕೈ ಕೊಡಬೇಕು, ಅವನು ಕೂಡ ಬೆಳಗಬೇಕು. ಸೊ ನನಗೆ ಭಯ ಆಗುತ್ತೆ ಅವನ ಕೈಗೆ ಗಂಧಕಡ್ಡಿ ಕೊಡೋದಕ್ಕೆ, ಯಾಕೆಂದರೆ ಕೈ ಅವನು ಫುಲ್ ಸ್ಟ್ರೈಟ್ ಇಟ್ಕೊಬಿಡ್ತಾನೆ ಕಡ್ಡಿನ. ನಮ್ಮ ಅಂದರೆ ನಮ್ಮ ಮೇಲೆ ಕೆಳಗೆ ಈ ಥರ ಸ್ಟ್ರೈಟಾಗಿ ಇಟ್ಕೊಬಿಟ್ಟು ಕಣ್ಣಿಗೆ ತಿವ್ತ್ಕೊಬಿಡ್ತಾನೆ ಅಂತ ಭಯ. ಆಲ್ಮೋಸ್ಟ್ ಇನ್ನೇನು ತಿವ್ಕೊಂಡ ಅನ್ನೋಂಗೆ ಆಗಿತ್ತು ಒಂದ್ಸಲ. ಸೊ ಹಾಗಾಗಿ ಅವನ ಕೈ ಕೊಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಇಲ್ಲಾಂದರೆ ಗಂಟೆ ಕೊಡಬೇಕು. ಅದಕ್ಕೋಸ್ಕರ ನನಗೆ ಪೂಜೆನೂ ಮಾಡೋಕ್ಕೆ ಬಿಡೋದಿಲ್ಲ, ಹಿಂದೆಲೇ ಕಾಲು ಹತ್ರನೇ ನಿಂತಿರ್ತಾನೆ. ನಾನು ಈ ಕಡೆ ಬೆಳಗ್ಬಿಟ್ಟು ಇನ್ನೊಂದು ಕಡೆ ಪೂಜೆ ಮಾಡೋಕ್ಕೆ ಹೋದೆ ಅಂತ ಅಂದರೆ ದೇವ್ರ ಮನೆಯೊಳಗೆ ಸಲೀಸಾಗಿ ಹೊರಟೋಗ್ತಾನೆ. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಿದ್ಮೇಲೆ ಅವನ್ನೂ ಕೂಡ ಕರ್ಕೊಂಡೋಗಿ ಪೂಜೆ ಮಾಡ್ತೀನಿ.
ಮರ ಪೂಜೆ ಮಾಡಬೇಕು, ಸೈಡಿಗೆ ನಿಂತ್ಕೊ ಚಂದು ಬೆಳ್ಳಿ ಅಂತ ಹೇಳ್ತಾಯಿದ್ರು. ಒಂದು ಇಲ್ಲ, ಎಷ್ಟು ಚೆನ್ನಾಗಿ ಕತ್ತಾಡಿಸ್ತಾ ಇದ್ದಾನೆ ನೋಡಿ, ಬಿಲ್ಕುಲ್ ಆಗಲ್ಲ ಅಂತ. ಸೊ ಅದಾದಮೇಲೆ ಅವನು ಕೂಡ ಕ ಕರ್ಕೊಂಡು ಹೋದೆ, ಯಾಕೆಂದರೆ ಗಂಟೆ ಅಲ್ಲಿ ಇಟ್ನಲ್ಲ, ಸೊ ನೋಡ್ದ ಮತ್ತು ಹೋಗಿ ಎತ್ಕೊ ಬಂದ್ಬಿಡ್ತಾನೆ. ಸ್ನಾನ ಬೇರೆ ಮಾಡಿಸಿಲ್ಲ. ಸೊ ಹಾಗಾಗಿ ಮಕ್ಕಳು ಏನಾಗಲ್ಲ ಅಂತ ಅನ್ಬೋದು, ಅಂದರು ಯಾಕೆ ಅಂದ್ಬಿಟ್ಟು ಅವನ್ನ ಕೈಯಲ್ಲಿ ಹಿಡ್ಕೊಂಡು ಹೋದೆ ಜೊತೆಯಲ್ಲಿ. ಸೊ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ನೋಡ್ಕೊಂಡು ನಿಂತ್ಕೊಂಡ, ಕೊಡ್ತೀನಿ ಸುಮ್ಮನೆ ಇರು ಅಂದಮೇಲೆ ಸುಮ್ಮನೆ ಆದ. ಅದಾದಮೇಲೆ ಸುಮ್ಮನೆ ಒಂದು ಕಡ್ಡಿ ಕೈ ಕೊಟ್ಬಿಟ್ಟು ಈಚೆಗಡೆ ಹೊಸ್ಲು ಬೆಳಗಿಸ್ಬಿಟ್ಟು ಕಡ್ಡಿ ಸಿಗಾಕ್ಬಿಟ್ಟು ಬಂದೆ. ಆನಂತರ ನಾಷ್ಟ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಬೆಳ್ಳಿಗೆ ಸ್ವಲ್ಪ ಲೇಟಾಗಿ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡೆ. ಯಾಕೆ ಅಂತ ಅಂದರೆ ಹಬ್ಬ ಅಲ್ವಾ, ಸೊ ಗೌ ಅಂದರೆ ಸಾರಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅವನಿಗೆ ಇನ್ನೂ ಸ್ನಾನ ಕೂಡ ಮಾಡಿಸಿರಲಿಲ್ಲ. ಸೊ ಈಗ ನಾನು ನಾಷ್ಟ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಏನು ಪಾಲಕ್ ರೈಸ್ ಬಂದು ತಣ್ಣಗಾಗ್ಬಿಡುತ್ತೆ ಅಂತ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೆ. ಅಮ್ಮ ನನ್ನ ಹಸ್ಬೆಂಡೆಲ್ಲ ಊಟ ಮಾಡಿಬಿಟ್ಟು ಹೋದರು. ಸೊ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಬೇರೆ ಥರ, ಅಂದರೆ ಬೇರೆ ಬಾಣಲಿಲಿ ಮಾಡಿದ್ದೆ, ಅವರಿಗೆ ಎಣ್ಣೆ ಆಯಿಲ್ ಜಾಸ್ತಿ ಹಾಕೋಂಗಿಲ್ಲ ಅಂತ ಅಂದ್ಬಿಟ್ಟು. ಸೊ ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಿ ಮಾಡಿದ್ದಕ್ಕೆ ಅಷ್ಟಾಗಿ ಅವ್ರಿಗೆ ಇಷ್ಟ ಆಗಿಲ್ಲ. ಬಟ್ ಅಂದರೆ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ತಿನ್ಕೊಂಡ್ರು. ಬಟ್ ನಮಗಂತೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ದೇವರಿಗೆ ಅಂತ ಅಂದ್ಬಿಟ್ಟು ಹೂವದ ಜೊತೆಗೆ ನಾವು ಬಿಲ್ಪತ್ರೆ ಕೂಡ ಮುಡಿಸಿದ್ವಿ. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು ಒಂಥರ. ಅದಾದಮೇಲೆ ನಮ್ಮ ಆಂಟಿ ಕರೆದ್ರು ಅಂತ ಕೆಳಗಡೆ ಹೋಗಿ ಬಂದು ನಂತರ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಬೆಳ್ಳಿದ ಚೀರನೂ ರೆಡಿ ಆಗ್ತಿದ್ದಂಗೆ ಅವ್ರ ಅಪ್ಪ ಕರ್ಕೊಂಡು ಹೊರಟರು.
ಎಲ್ಲಿಗ ಎಲ್ಲಿಗೆ ಹೋಯ್ತಾ ಇದೀಯ? ಮಾಮಿಗೆ ಮಾಮಿಗೆ.
ದೇವಸ್ಥಾನದಲ್ಲಿ ಜನ ಏನು ಅಷ್ಟಾಗಿರಲಿಲ್ಲ, ತುಂಬ ಜನ ಕಮ್ಮಿ ಇತ್ತು ಮತ್ತು ಅಷ್ಟೇ ಪ್ರಶಾಂತವಾಗಿತ್ತು, ಸೈಲೆಂಟಾಗಿತ್ತು, ನೀಟಾಗಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ನೋಡಿ ನಮ್ಮ ಬೆಳ್ಳಿಗೆ ಅಡ್ಡ ಬೀಳಿಸ್ತಾ ಇದ್ದೀವಿ.
ಅಡ್ಬೀಳು ಅಡ್ಬೀಳು, I full ಉದ್ದಕ್ಕೆ ಬೀಳು. ಮನೆ ಕಯ್ಯೋ ಮೂಗಲ್ ಮೂಗರ್ ಸರಿ.
ಮಲ್ಕೊ ಅಡ್ಡ ಎಲ್ಲ ಬೈಲಿ ಬೈಲಿ.
ಐ ಕ್ಲೀನಾಗಿ ಬಾಯ್ಲಿ ಅಡ್ಬೀಳು.
ಏ ಇಲ್ಲಿ ಬೈಲಿ ಬೀಳಲ್ಲಿ.
ಆ ಕಡೆ ಹಂಗೆ ತಿರ್ಕೊಂಡು ಮಾಮಿಗೆ ಬೀಳ್ಬೇಕು.
ಆ ಕಡೆ ತಿರುಕೋ. ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿ ನಿಂಚಂಡು ಬೀಳು ಹಂಗೆ.
ಹೀಗೆ. ಹಾಂ ಹಾಂ ಅಲ್ಲಿ ಬೀಳು.
ಹಾಂ, ಅಡ್ಬೀಳು ಈಗ. ಅಯ್ಯೋ,
ಅಯ್ಯೋ ಯವ್ವ.
ಏಟಾಯ್ತಾ?
ನೋಡಿದ್ರಲ್ಲ ಹೆಂಗೆ ಹೊಡ್ಕೊಂಡ ಅಂತ. ಅಡ್ಬಿಡು ಅಂದರೆ ಎತ್ತಿ ಜೋರಾಗಿ ಗುದ್ಬಿಟ್ಟ ನೆಲಕ್ಕೆ. ಸೊ ಅದಾದಮೇಲೆ ಒಳಗಡೆ ಅದೇ ತುಪ್ಪದ ದೀಪ ಹಚ್ಬಿಟ್ಟು ಬಂದಾದಮೇಲೆ ಅಡ್ಡು ಬೆಳೆಸಿದ್ದು. ನಂತರ ಅಲ್ಲಿಂದ ಬಂದ್ವಿ. ನೆಮ್ಮದಿಯಾಗಿ ತುಪ್ಪದ ಮಂಗಳಾರತಿನ ಆರಾಮಾಗಿ ಮಾಡ್ಬೋದು. ಸೊ ಅಂದರೆ ಜನ ಕಮ್ಮಿ ಇರ್ತಾರಲ್ಲ ಹಾಗಾಗಿ. ಆನಂತರ ಅಲ್ಲಿಂದ ಸಾಯಿಬಾಬಾ ದೇವಸ್ಥಾನ. ಸೊ ಎದುರುಗಡೆನೇ ಇದೆಯಲ್ಲ ನಮ್ಮ ಬೆಳ್ಳಿ ಓಡ್ತಾ ಇದ್ದಾನೆ ಅವನು. ಅಂದರೆ ಕೈ ಹಿಡ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಅವನಾಗ ಅವನೇ ಓಡಬೇಕು. ಸೊ ಎಡು ಬಿದ್ದುಬಿಡ್ತಾನೆ ಅಂತ ಸ್ವಲ್ಪ ಭಯ ಅಷ್ಟೆ.
ಅಯ್ಯೋ, ಸಾಕು ಸಾಕು ಸಾಕು. ಏನದು ಮೇಲ್ಗಡೆ ಇರೋದು? ಮೇಲ್ಗಡೆದೇನು? ಪ್ಯಾರೆಟ್. ಅದೇನದು?
ರಾಘವೇಂದ್ರಸ್ವಾಮಿ ದೇವಸ್ಥಾನ ಆಗ್ತಿದ್ದಂಗೆ ಎದುರುಗಡೆನೇ ಸಾಯಿಬಾಬಾ ದೇವಸ್ಥಾನನೂ ಕೂಡ ಇದೆಯಲ್ಲ, ಸೊ ಅಲ್ಲೂ ಕೂಡ ಹೋಗಿ ಅಲ್ಲಿರೋ ಈ ಥರ ಮೊಲನೂ ಮತ್ತು ಗಿಳಿ ಮರಿಗಳು ಎಷ್ಟು ಚೆನ್ನಾಗಿದ್ದೋ ನೋಡಿಕೊಂಡು ಬಂದ್ವಿ. ಲವ್ ಬರ್ಡ್ಸ್ ತುಂಬಾ ಚೆನ್ನಾಗಿತ್ತು. ಆನಂತರ ನಾವು ಹೋದಾಗೆಲ್ಲ ಆಲ್ಮೋಸ್ಟು ನಮ್ಮ ಚಿರು ನೋಡ್ತಾನೆ ಇರ್ತಾನೆ, ಒಂದೆರಡು ನಿಮಿಷ ಅದನ್ನ ನೋಡಿಕೊಂಡು ಆನಂತರ ಬರ್ತೀವಿ. ಮನೆಗೆ ಬಂದಾದಮೇಲೆ ಸಂಜೆ ಆಗ್ತಿದ್ದಂಗೆ ಹೊಸ್ಲು ಪೂಜೆ ಮಾಡೋಕ್ಕೆ ಹೇಳ್ತಾರೆ ಅಮ್ಮ. ಸೊ ಹಾಗಾಗಿ ವರ ಮರನೂ ಇಟ್ಟು ಮಾಡಬೇಕು. ಬಟ್ ಮರನ ನಾನು ಬೆಳಗಡೆ ಬೆಳಗ್ಗೆನೇ ಅಲ್ಲಿ ಈಚೆ ಕಡೆ ಇಟ್ಟು ಮಾಡಿ, ಒಳಗಡೆ ದೇವ್ರ ಮನೆ ಒಳಗಡೆ ಅಂದರೆ ಈಚೆ ಕಡೆ ಇಟ್ಟು ಮಾಡಿದ್ದಲ್ಲ. ಸೊ ಹಾಗಾಗಿ ಇವಾಗ ಏನೂ ಆ ಥರ ಮಾಡೋಕ್ಕೋಗಲಿಲ್ಲ. ಅದಕ್ಕೆ ಪೂಜೆ ಈಗ ಮಾಡ್ತಾಯಿದ್ದೀನಿ. ನಮ್ಮನೆ ಪ್ಲ್ಯಾಂಟ್ಗಳಿತ್ತಲ್ಲ, ಸೊ ಅದನ್ನೆಲ್ಲ ಕೆಳಗಡೆ ಇಟ್ಟು, ಮತ್ತು ಒಂದು ಪುಟಾಣಿ ತುಳಸಿ ಗಿಡನೂ ಇತ್ತು, ಅದನ್ನ ನಮ್ಮಪ್ಪ ಪೇಂಟಿಂದು ಚೊಂಬು ಬರುತ್ತಲ್ಲ, ಸೊ ಅದಕ್ಕೆ ಹಾಕಿದ್ರು. ಅದನ್ನ ಕೆಳಗಡೆ ಇಟ್ಕೊಂಡು ಒಂದು ಪುಟಾಣಿ ರಂಗೋಲಿ ಕೂಡ ಬಿಟ್ಟಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಲ್ಮೋಸ್ಟ್ ಗೌರಿ ಹಬ್ಬದಲ್ಲಿ ಈ ಒಂದು ಹೊಸ್ಲು ಪೂಜೆನ ನಾನು ಕೂಡ ಮಾಡ್ತಾ ಇರ್ತೀನಿ. ಸಿಕ್ಕಾಪಟ್ಟೆ ತೀಟೆ ಮಾಡ್ತಾಯಿದ್ರು ನಮ್ಮ ಇಬ್ಬರು ಮಕ್ಕಳು. ಅಂದರೆ ಅಲ್ಲಿ ಅಲ್ಲಿ ಕರೆಕ್ಟಾಗಿ ಬಂದು ಅದ್ರ ಎದುರಿಗೆ ಕೂತ್ಕೊಬಿಡೋದು, ಮತ್ತು ಗಂಧಕಡ್ಡಿ ತಗೊಂಡು ಬೆಳಗಕ್ಕೆ ಹೋಗೋದು. ಅಂದರೆ ಪೂಜೆ ಮಾಡಿದ ತಕ್ಷಣವೇ ಎತ್ತಬಾರ್ದು ಅಂದ್ಬಿಟ್ಟು ನಾನೊಂದು ಐದು ನಿಮಿಷ ಇರಲಿ ಅಂತ ಬಿಟ್ಬಿಟ್ಟು ಬಂದಿದ್ದೆ. ನಮ್ಮ ನೋಡಿ ನಮ್ಮ ಬೆಳ್ಳಿ ಆಲ್ರೆಡಿ ಹೋಗಿ ಕೂತಿದ್ದಾನೆ ಎಳೆಯೋದಕ್ಕೆ ಅಂತ. ಇನ್ನೇನಿಲ್ಲ, ಕಡ್ಡಿ ಇಟ್ಕೊಂಡು ಹೋಗಿ ಕಣ್ಣಿಗೆ ಗಿಣ್ಣಿಗೆ ಇಟ್ಕೊಬಿಡ್ತಾನೆ. ಮತ್ತು ಗನ್ ಕಡ್ಡಿ ಬೆಂಕಿ ಅಂದರೆ ದೀಪ ಹಚ್ಚಿದ್ದೀನಲ್ಲ, ಆ ದೀಪಕ್ಕೆ ಹಿಡಿಯೋಕೆ ಹೋಗ್ತಾನೆ. ಅದು ಮೊದಲೇ ಗಾಜಿಂದು ಬೇರೆ, ಅದನ್ನ ಮುಟ್ಟೇನಾದ್ರು ಕೈ ಸುಟ್ಕೊಂಡನು ಅಂತ ಭಯ ಆಗ್ತಿತ್ತು. ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೆ ಮಾತಾಡಿಕೊಂಡು ಈ ಕಡೆ ಟರ್ನ್ ಆದ. ಅದಾದಮೇಲೆ ಎದ್ದು ಬಂದ ಸ್ವಲ್ಪ ಹೊತ್ತಾಗ್ತಿದ್ದಂಗೆ. ಅದಾದಮೇಲೆ ಅಡ್ವರ್ಟೈಸ್ಮೆಂಟ್ ಬಂತು. ಸೊ ಅಡ್ವರ್ಟೈಸ್ಮೆಂಟ್ ಬಂತು ಅಂತಂದರೆ ನನ್ನ ಮಗನ ಫೋಕಸ್ ಎಲ್ಲ ಬರೀ ಟಿ ವಿ ಮೇಲೆ ಇರುತ್ತೆ. ಸೊ ಹಾಗಾಗಿ ಅಮ್ಮ ಅಪ್ಪ ಇದ್ದಾರೆ ನೋಡ್ಕೋತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎದ್ದು ಬಂದೆ. ನನ್ನ ಹಸ್ಬೆಂಡಿಗೆ ಕೋಸಂಬರಿ ಇಷ್ಟ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಮತ್ತು ಹಬ್ಬದಲ್ಲಿ ನಾವು ಸಲ ಸಲಿನೂ ಒಬ್ಬಟ್ಟು ಇರ್ತಿತ್ತು, ಬಟ್ ಈ ಸಲನೇ ಫಸ್ಟ್ ಟೈಮ್ ನಾವು ಏನೂ ಒಬ್ಬಟ್ಟು ಮಾಡಿಲ್ಲ. ಸೊ ನನ್ನ ಹಸ್ಬೆಂಡ್ಗೂ ಕೂಡ ಹುಷಾರಿಲ್ವಲ್ಲ, ಸೊ ಹಾಗಾಗಿ ಊರಿಗೆ ಹೋಗೋ ಪ್ಲ್ಯಾನಿಂಗ್ ಇತ್ತು. ನಂತರ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಮಾಡಲಿಲ್ಲ. ಕೋಸಂಬರಿನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವರಿಗೆ ಮಾಡ್ತಾಯಿದ್ದೆ. ನಾನು ಹೀರೆಕಾಯಿ ಬೇಳೆ ಹಾಕಿ ಉಪ್ಸಾರು ಕೂಡ ಮಾಡಿದ್ದೆ. ಅದಾದಮೇಲೆ ಅನ್ನ ಕೂಡ ರೆಡಿಯಾಗಿತ್ತು. ಹೀರೆಕಾಯಿ ಬೇಳೆ ಬೇಯಿಸಿದ್ನಲ್ಲ, ಅದನ್ನ ಹಾಗೆ ಬಸ್ದಿಟ್ಕೊಂಡಿದ್ದೆ ನಾನು, ಒಗ್ಗರಣೆ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಬೇಳೆನ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆನ ಅವ್ರಿಗೆ ಸ್ವಲ್ಪ ಮೆತ್ತಗಿರಂಗೆ ಕೊಡೋಕೆ ಹೇಳಿದರು, ಹಾಗಾಗಿ ಆನಂತರ ಕೋಸಂಬರಿ ಕೂಡ ರೆಡಿಯಾಗಿತ್ತು. ಕಾಯಿ ತುರಿ ಹಾಕಿರಲಿಲ್ಲ. ಹೀರೆಕಾಯಿ ಬಜ್ಜಿ ಮತ್ತು ಹಾಲು ಕೀರು. ಹಾಲು ಕೀರು ಸ್ವಲ್ಪ ಗಟ್ಟಿಯಾಗಿತ್ತು, ಬೇ ಅಂದರೆ ಶಾವಿಗೆನೂ ಸ್ವಲ್ಪ ಜಾಸ್ತಿ ಹೋಗ್ತಿದೆ ಅಂದ್ಬಿಟ್ಟು ಫುಲ್ ಹಾಕ್ಬಿಟ್ಟೆ. ಇನ್ನೊಂದೆರಡು ಬಜ್ಜಿ ಇತ್ತು, ಬೇಯಿಸ್ತಾ ಇದೆ. ಸೊ ಇವತ್ತಿನ ವ್ಲಾಗ್, ಇವತ್ತಿನ ಊಟ ಈ ಥರ ಇತ್ತು, ಹಾಗೆ ಇವತ್ತಿನ ವ್ಲಾಗ್ ಈ ಥರ ಇತ್ತು. ಸೊ ಇಷ್ಟ ಆಗಿದ್ದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಆವಾಗ ಕ್ಲಿಕ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ.